ಕನ್ನಡ ಕಿರುತೆರೆಯಲ್ಲಿ karna ಧಾರಾವಾಹಿಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದ್ದು, ತಾರೆಗಳೇ ತುಂಬಿರುವ ಸೀರಿಯಲ್ ಬಗ್ಗೆ ಇದ್ದ ನಿರೀಕ್ಷೆ ಹುಸಿ ಆಗಲಿಲ್ಲ. ಹೌದು, ಶ್ರುತಿ ನಾಯ್ಡು ನಿರ್ಮಾಣ, ರಮೇಶ್ ಇಂದಿರಾ ಅವರ ನಿರ್ದೇಶನದ ಕೈಚಳಕ ಕ್ಲಿಕ್ ಆಗಿದ್ದು, ಕರ್ಣನ ಮೇಕಿಂಗ್ ಕ್ವಾಲಿಟಿ ಅಂತೂ ಅದ್ಭುತವಾಗಿ ಮೂಡಿ ಬಂದಿದೆ. ಫೈಟು, ಹಾಡು, ಡ್ಯಾನ್ಸ್, ಸ್ನೇಹ, ಲವ್, ನೋವು ಹೀಗೆ ಅರ್ಧ ಗಂಟೆ ಬ್ಲಾಕ್ ಬಸ್ಟರ್ ಸಿನಿಮಾ ನೋಡಿದ ಅನುಭವ ಕಿರುತೆರೆಯ ವೀಕ್ಷಕರಿಗೆ karna serial ನೀಡುತ್ತಿದೆ. ಇನ್ನು ಕಲಾವಿದರ ಬಗ್ಗೆ ಹೆಚ್ಚಿಗೆ ಮಾತೇ ಇಲ್ಲ. ಪ್ರತಿಯೊಬ್ಬರ ಅಭಿನಯಕ್ಕೂ ಒಂದಂಕ ಜಾಸ್ತಿನೇ ಕೊಡಬಹುದು. ಅದರಲ್ಲೂ ಮುಖ್ಯವಾಗಿ ಆಶಾ ಅಮ್ಮ ಹಾಗೂ ಗಾಯತ್ರಿ ಅಮ್ಮನ ಸ್ನೇಹದ ಮಾತು, ಹಿರಿ ವಯಸ್ಸಿನಲ್ಲೂ ಮಗುವಿನ ರೀತಿ ಆಡುವ ಅವರ ನಡೆನುಡಿಗೆ ವೀಕ್ಷಕರು ಪ್ರಶಂಸೆ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ನಾಗಾಭರಣ ಅವರ ಪಾತ್ರ ಉತ್ತಮವಾಗಿ ಮೂಡಿಬರುತ್ತಿದೆ. ಅಷ್ಟೇ ಅಲ್ಲದೆ ಭವ್ಯ ಗೌಡ, ನಮ್ರತಾ ಅವರ ನಟನೆಗೂ ಕೂಡ ಸೀರಿಯಲ್ ಪ್ರಿಯರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಬರೋಬ್ಬರಿ 2 ವರ್ಷಗಳ ನಂತರ ನಟ kiran raj ಸೀರಿಯಲ್ನಲ್ಲಿ ನಟಿಸುತ್ತಿದ್ದು, kiran raj ಅಭಿಮಾನಿಗಳು ಕಿರಣ್ ಅಭಿನಯಕ್ಕೆ ಫಿದಾ ಆಗಿದ್ದಾರೆ. ಕಳೆದೆರಡು ವಾರಗಳಿಂದ karna ಧಾರಾವಾಹಿಯು TRPಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಇದೇ ಸಂದರ್ಭದಲ್ಲಿ ಸೀರಿಯಲ್ ತಂಡ ಕೇಕ್ ಕಟ್ ಮಾಡುವುದರ ಮೂಲಕ ತಂಡಕ್ಕೆ ಹುರಿದುಂಬಿಸಿದ್ದಾರೆ. ನಿರ್ಮಾಪಕಿಯಾದಂತಹ ಶ್ರುತಿ ನಾಯ್ಡು ಅವರು ಮಾತನಾಡಿ, karna ಸೆಟ್ನಲ್ಲಿ ಕಲಾವಿದರು ಕುಟುಂಬದ ರೀತಿ ಇದ್ದೇವೆ, ವೀಕ್ಷಕರಿಗೆ ಧನ್ಯವಾದಗಳು ಎಂದು ಆ ಅವಿನಾಭಾವದ ಸಂಬಂಧದ ಕ್ಷಣಗಳನ್ನು ಹಂಚಿಕೊಂಡಿದ್ದಾರೆ.